ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಬೆಳಗಿನ ತಿಂಡಿ ಅರ್ಜೆಂಟ್ ಇವತ್ತು ಶನಿವಾರ ಅಂತ ಅಂದ್ಬಿಟ್ಟು ಮನೆಯಲ್ಲಿ ಯಾವ ಥರ ಕಟ್ಲೆಟ್ ಮಾಡೋದು ಅಂತ ನೋಡ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸೂಜಿ ರವೆ ತೊಗೊಂಡಿದ್ದೀನಿ, ಸ್ವಲ್ಪ ಇದು ಶಾವಿಗೆ ತೊಗೊಂಡಿದ್ದೀನಿ, ಹಾಗೆ ಒಂದು ಬೌಲು ಮೊಸರು ತೊಗೊಂಡಿದ್ದೀನಿ. ಮನೇಲಿರುವಂಥ ತರಕಾರಿ ಈರುಳ್ಳಿ, ಕ್ಯಾಬೇಜು, ಕ್ಯಾರೆಟು, ಕೊತ್ತಂಬರಿ ಇದನ್ನು ಕೊಯ್ದಿಟ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಾಡೋಣ ಬನ್ನಿ. ನೋಡಿ, ಇವೆಲ್ಲ ಹಾಕ್ತಾಯಿದ್ದೀನಿ. ಬೇಕಂದರೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಅರ್ಧ ಸಣ್ಣ ಕೆಚ್ಕೊಂಡು ಇದ್ರಾಗ ಮಿಕ್ಸ್ ಮಾಡಿ. ಹಾಗೆ ಮೊಸರು ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಮುದ್ದೆ ಥರ ಆಗಬೇಕು ಚಪಾತಿ ಹಿಟ್ಟಿನ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಒಂದು 5 ನಿಮಿಷ ಬಿಟ್ಟು ನೋಡಿ, ಹಾಗೆ ನಮ್ಮ ಮನೇಲಿ ಬಿಳಿ ಎಳ್ಳಿತ್ತು ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಒಂದಿಷ್ಟು ಬಿಳಿ ಎಳ್ಳು ಹಾಕ್ಕೊತಾ ಇದ್ದೀನಿ. ಬಿಳಿ ಎಳ್ಳು ಹಾಕೋದ್ರಿಂದ ಟೇಸ್ಟ್ ಇರ್ತದೆ, ಚೆನ್ನಾಗಿರುತ್ತೆ. ಇಷ್ಟೇ. ಇದನ್ನು ಕಲಿಸ್ಬೇಕು ನೋಡಿ. ಈ ಅದಕ್ಕೆ ಒಂದು ಸ್ವಲ್ಪ ಗಟ್ಟಿ ಮನಸ್ಸು ಮೊಸರು ಇದ್ರೂ ಚೆನ್ನಾಗಿರುತ್ತೆ. ನೋಡಿ, ಈ ಅದಕ್ಕೆ ಮಾಡ್ಕೊಂಡು ಇಟ್ಕೊಂಡು ಇದೊಂದು ಸ್ವಲ್ಪ ನೆನೆಯಕ್ಕೆ ಬಿಡಬೇಕು. ಹಾಯ್ ಫ್ರೆಂಡ್ಸ್, ನೋಡಿ ಎಲ್ಲ ನೆನೆದ್ಬಿಟ್ಟಿದೆ. ಈ ಥರ ನೆನಿಬೇಕು. ಚೆನ್ನಾಗಿ ನೆಂದರೆ ಚೆನ್ನಾಗಿ ಬರುತ್ತೆ ಇದು ಕಟ್ಲೈಟು. ನಾನು ಈ ಸೈಡು ದೋಸೆ ಹಂಚು ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಫುಲ್ ಸವರ್ಕೊಂಡು ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಶನಿವಾರಕ್ಕೊಮ್ಮೆ ನಮ್ಗೆ ಏನಪ್ಪ ಮಾಡೋಣ ಅನ್ನೋ ಟೈಮಿಗೆ ನೋಡಿ ಆಗಿದೆ. ಇದನ್ನು ನಿಮಗೆ ಯಾವ ಥರ ಬೇಕೋ ಆ ಥರ. ಇದಕ್ಕೆ ಇನ್ನೂ ಆಲೂಗಡ್ಡೆನ ತುರ್ದು ಹಾಕ್ಕೋಬೋದು, ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಸಾಸ್ ಜೊತೆಗೆಲ್ಲ ಹಚ್ಕೊಂಡು ತಿಂತಾರೆ, ಚೆನ್ನಾಗಿರುತ್ತೆ ಇದು. ನೋಡಿ, ನೀವು ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನೋಡಿ, ಈ ಥರ ನಿಮಗೆ ಎಷ್ಟು ಅಳತೆ ಬೇಕೋ ಅಷ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತವೆ, ಟೇಸ್ಟಿಯಾಗಿರ್ತವೆ. ಇದರಲ್ಲೆಲ್ಲ ಮನೇಲಿರೋ ತರಕಾರಿನ ಬಳಸಿರೋದ್ರಿಂದ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ಬೆಳಗ್ಗೆ ಮಕ್ಕಳಿಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸು ಸಂಜೆ ಬೇಕಾದ್ರೂ ಮಾಡ್ಬೋದು, ಬೆಳಗ್ಗೆ ಬೇಕಾದ್ರೂ ಮಾಡ್ಬೋದು. ನಾನು ಇವತ್ತು ಲೇಟಾಗಿ, ಶನಿವಾರ ಅಲ್ವಾ, ಇವತ್ತು ಲೇಟ್ ಆಯಿತು ಅಂತಂದ್ಬಿಟ್ಟು ನಮ್ಮ ಪಾಪು ರಾತ್ರಿನೇ ಹೇಳಿದ್ದ ಕಟ್ಲೆಟ್ ಮಾಡುವಂತ, ಅದಕ್ಕೆ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಬಂದಿದೆ ಅಂತ. ನಮ್ಮ ಪಾಪುಗೆ ಸಾಸ್ ಅಂದರೆ ಇಷ್ಟ, ಸಾಸ್ ಒಳಗೆ ಹಚ್ಕೊಂಡು ತಿಂತಾನೆ. ತುಂಬ ಚೆನ್ನಾಗಿರ್ತವೆ, ಮೆತ್ತಗಿರ್ತವೆ. ಕ್ರಿಸ್ಪಿ ಬೇಕಾದ್ರೂ ಕ್ರಿಸ್ಪಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದೊಂಥರ ತಾಲಿಪಟ್ಟು ಥರ ಚೆನ್ನಾಗಿರುತ್ತೆ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. Thank you.